ನಿನ್ನೆ ಆಗಿಲ್ಲ, ಅದು ಆಗಿರ್ತಕ್ಕಂಥದ್ದು ಶಬ್ಬೆ ಬಾರಾತ್ ರಾತ್ರಿ ಕೆಲವು ಯುವಕರು ಈ ರೀತಿ ಬೈಕ್ಗಳಲ್ಲಿ Bengaluru ಇಂದ ಅಲ್ಲಿ ಹೊಸಕೋಟೆಯವರೆಗೆ ಹೋಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಈಗಾಗಲೇ ಅದರ ಬಗ್ಗೆ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಒಟ್ಟು 11 ಜನರನ್ನು ಬಂಧಿಸಲಾಗಿದೆ ಮತ್ತು 7 ವಾಹನಗಳನ್ನು ಕೂಡ ಇದರಲ್ಲಿ ರಿಕವರಿಯನ್ನು ಮಾಡಲಾಗಿದೆ. ಇದರ ಬಗ್ಗೆ ಡಿಜೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ಸರ್,
ಅವರುಗಳ ಮೇಲೆ ಎಲ್ಲ ರೌಡಿ ಶೀಟ್ಗಳನ್ನು ಓಪನ್ ಮಾಡಲಾಗ್ತದೆ.
ಡಿಜೆಹಳ್ಳಿಯಿಂದ ಹೊಸಕೋಟೆ ತನಕ ಹೋಗವ್ರೆ ಅಂತ ಹೇಳಿ ಸರ್.
ಎಕ್ಸಿಸ್ಟಿಂಗ್ ಯಾರು ಇಲ್ವಾ ಸರ್?
ಅಲ್ಲಿ ತನಕ ರಾತ್ರಿ ಇಡೀ ರಾತ್ರಿ ಹೋದ್ರೆ ಯಾರು ನೈಟ್ ಬೀಟಲ್ಲಿ ಇರ್ಲಿಲ್ವಾ ಸರ್?
ಅದ್ರ ಬಗ್ಗೆ ಕೂಡ ಎನ್ಕ್ವೈರಿಗೆ ಈಗಾಗಲೇ ಆರ್ಡರ್ ಮಾಡಿದ್ದೇನೆ ಜಾಯಿಂಟ್ ಸಿಪಿ. ಯಾಕೆಂದರೆ ಅವತ್ತಿನ ದಿವಸ ನಗರದ ಎಲ್ಲ ಭಾಗಗಳಲ್ಲಿ ಕೂಡ ನಾವು ಬಂದೋಬಸ್ತನ್ನು ಮಾಡಿದ್ವಿ. ಸೊ ಅಲ್ಲಿ ಯಾವ ರೀತಿ ಇವರು ಹೋದರು ಅನ್ನೋದರ ಬಗ್ಗೆ ಜಾಯಿಂಟ್ ಕಮಿಷನರ್ ಈಸ್ಟ್ ರವರು ವಿಚಾರಣೆಯನ್ನು ಕೈಗೊಂಡು ವರದಿಯನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ಸಂಬಂಧಪಟ್ಟವರ ಮೇಲೆ ನಾವು ಕ್ರಮಗಳನ್ನು ಕೂಡ ಕೈಗೊಳ್ಳಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಲಾಗಿದೆ.
ರಸ್ತೆಯಲ್ಲಿ ಮಾತ್ರ ಹೋಗಿದ್ದ, ಸಾರ್ವಜನಿಕರಿಗೆ ಏನಾರ ಭಯ ಹುಟ್ಟಿಸುವಂತದ್ದು ಆ ಥರದ್ದು ಏನಾರ ಕೃತ್ಯಗಳನ್ನು ಮಾಡಿದ್ರ, ಯಾರ ಮೇಲಾರು ಬೀಸಿದ್ರ?
ಆ ರೀತಿ ಯಾವುದೂ ಕೃತ್ಯದ ಬಗ್ಗೆ ಇದುವರೆಗೆ ಮಾಹಿತಿ ಇಲ್ಲ. ಬಟ್ ಈ ರೀತಿ ಏನು ವಿಡಿಯೋ ಇತ್ತು ಅದರ ಆಧಾರದ ಮೇಲೆ ಈಗ ನಾವು ಈ ಪ್ರಕರಣ ದಾಖಲಿಸಿ ಅವ್ರನ್ನೆಲ್ಲ ಈಗ ತಾನೇ ಪತ್ತೆ ಅರೆಸ್ಟ್ ಮಾಡಿದ್ದೇವೆ. ಅವರ ಕೂಲಂಕುಷ ವಿಚಾರಣೆಯನ್ನು ಕೂಡ ಮಾಡ್ತೇವೆ. ನಿನ್ನೆ ಆಗಿಲ್ಲ, ಅದು ಆಗಿರ್ತಕ್ಕಂಥದ್ದು ಶಬ್ಬೆ ಬಾರಾತ್ ರಾತ್ರಿ ಕೆಲವು ಯುವಕರು ಈ ರೀತಿ ಬೈಕ್ಗಳಲ್ಲಿ Bengaluru ಇಂದ ಅಲ್ಲಿ ಹೊಸಕೋಟೆಯವರೆಗೆ ಹೋಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಈಗಾಗಲೇ ಅದರ ಬಗ್ಗೆ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಒಟ್ಟು 11 ಜನರನ್ನು ಬಂಧಿಸಲಾಗಿದೆ ಮತ್ತು 7 ವಾಹನಗಳನ್ನು ಕೂಡ ಇದರಲ್ಲಿ ರಿಕವರಿಯನ್ನು ಮಾಡಲಾಗಿದೆ. ಇದರ ಬಗ್ಗೆ ಡಿಜೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ಸರ್,
ಅವರುಗಳ ಮೇಲೆ ಎಲ್ಲ ರೌಡಿ ಶೀಟ್ಗಳನ್ನು ಓಪನ್ ಮಾಡಲಾಗ್ತದೆ.
ಡಿಜೆಹಳ್ಳಿಯಿಂದ ಹೊಸಕೋಟೆ ತನಕ ಹೋಗವ್ರೆ ಅಂತ ಹೇಳಿ ಸರ್.
ಎಕ್ಸಿಸ್ಟಿಂಗ್ ಯಾರು ಇಲ್ವಾ ಸರ್?
ಅಲ್ಲಿ ತನಕ ರಾತ್ರಿ ಇಡೀ ರಾತ್ರಿ ಹೋದ್ರೆ ಯಾರು ನೈಟ್ ಬೀಟಲ್ಲಿ ಇರ್ಲಿಲ್ವಾ ಸರ್?
ಅದ್ರ ಬಗ್ಗೆ ಕೂಡ ಎನ್ಕ್ವೈರಿಗೆ ಈಗಾಗಲೇ ಆರ್ಡರ್ ಮಾಡಿದ್ದೇನೆ ಜಾಯಿಂಟ್ ಸಿಪಿ. ಯಾಕೆಂದರೆ ಅವತ್ತಿನ ದಿವಸ ನಗರದ ಎಲ್ಲ ಭಾಗಗಳಲ್ಲಿ ಕೂಡ ನಾವು ಬಂದೋಬಸ್ತನ್ನು ಮಾಡಿದ್ವಿ. ಸೊ ಅಲ್ಲಿ ಯಾವ ರೀತಿ ಇವರು ಹೋದರು ಅನ್ನೋದರ ಬಗ್ಗೆ ಜಾಯಿಂಟ್ ಕಮಿಷನರ್ ಈಸ್ಟ್ ರವರು ವಿಚಾರಣೆಯನ್ನು ಕೈಗೊಂಡು ವರದಿಯನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ಸಂಬಂಧಪಟ್ಟವರ ಮೇಲೆ ನಾವು ಕ್ರಮಗಳನ್ನು ಕೂಡ ಕೈಗೊಳ್ಳಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಲಾಗಿದೆ.
ರಸ್ತೆಯಲ್ಲಿ ಮಾತ್ರ ಹೋಗಿದ್ದ, ಸಾರ್ವಜನಿಕರಿಗೆ ಏನಾರ ಭಯ ಹುಟ್ಟಿಸುವಂತದ್ದು ಆ ಥರದ್ದು ಏನಾರ ಕೃತ್ಯಗಳನ್ನು ಮಾಡಿದ್ರ, ಯಾರ ಮೇಲಾರು ಬೀಸಿದ್ರ?
ಆ ರೀತಿ ಯಾವುದೂ ಕೃತ್ಯದ ಬಗ್ಗೆ ಇದುವರೆಗೆ ಮಾಹಿತಿ ಇಲ್ಲ. ಬಟ್ ಈ ರೀತಿ ಏನು ವಿಡಿಯೋ ಇತ್ತು ಅದರ ಆಧಾರದ ಮೇಲೆ ಈಗ ನಾವು ಈ ಪ್ರಕರಣ ದಾಖಲಿಸಿ ಅವ್ರನ್ನೆಲ್ಲ ಈಗ ತಾನೇ ಪತ್ತೆ ಅರೆಸ್ಟ್ ಮಾಡಿದ್ದೇವೆ. ಅವರ ಕೂಲಂಕುಷ ವಿಚಾರಣೆಯನ್ನು ಕೂಡ ಮಾಡ್ತೇವೆ.